ಹನಿಟ್ರ್ಯಾಪ್ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಕೊಟ್ಟಂತಹ ಎಂಎಲ್ಸಿ ರಾಜೇಂದ್ರ, honeytrap ಆಗಿಲ್ಲ, ಕೊಲೆ ಸಂಚು ಅಂತ ರಾಜಣ್ಣ ಪುತ್ರ ಹೇಳ್ತಾರೆ. ಹನಿಟ್ರ್ಯಾಪ್ ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಎಂಎಲ್ಸಿ ರಾಜೇಂದ್ರ, ರಾಜಣ್ಣ ಅವರ ಪುತ್ರ. ಹನಿಟ್ರ್ಯಾಪ್ ಅಲ್ಲ, ಕೊಲೆ ಯತ್ನ ಅಂತ ಡಿಜಿಗೆ ದೂರು ಕೊಟ್ಟಿದ್ದಾರೆ. ಕೊಲೆಯ ಸಂಚಿನ ಆಡಿಯೋ ಸಮೇತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನವೆಂಬರ್ 15ರಂದು ಹತ್ಯೆ ನಡೆಸಲು ಸಂಚು ಅಂತ ದೂರ್ನಲ್ಲಿ ಹೇಳಿದ್ದಾರೆ. ಮಗಳ ಬರ್ತ್ಡೇಗೆ ಶಾಮಿಯಾನ ಹಾಕುವ ಸೋಗಿನಲ್ಲಿ ಬಂದಿದ್ರು, ಸುಪಾರಿ ತೆಗೆದುಕೊಂಡು ಬಂದಿದ್ರು ಅಂತ ಎಂಎಲ್ಸಿ ರಾಜೇಂದ್ರ ದೂರು ಕೊಟ್ಟಿದ್ದಾರೆ. ತುಮಕೂರಿನ ಕ್ಯಾತಸಂದ್ರ ಬಳಿ ಇರುವಂತಹ ಸಚಿವ ರಾಜಣ್ಣ ಅವರ ನಿವಾಸ ಸದ್ಯ ಹನಿಟ್ರ್ಯಾಪ್ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದೆ ಸಿಐಡಿ.
ಸಿ ರಾಜೇಂದ್ರ ಅವರು ನೀಡಿರುವಂತಹ ದೂರು ಹೊಸ ಟ್ವಿಸ್ಟನ್ನೇ ತೆಗೆದುಕೊಂಡಿರುವಂಥದ್ದು ಇಡೀ ಪ್ರಕರಣದಲ್ಲಿ. ಈವರೆಗೂ ಹನಿಟ್ರ್ಯಾಪ್ ಪ್ರಕರಣದಲ್ಲಿ ದೂರು ನೀಡ್ತಾರೆ ರಾಜೇಂದ್ರ ಅವರು ಅಂತದ್ದು ಭಾವಿಸಲಾಯಿತು. ಆದರೆ ಅವರನ್ನ ಸುಪಾರಿ ಕೊಟ್ಟು ಕೊಲೆ ಮಾಡಲಿಕ್ಕೆ ಈ ಒಂದು ಪ್ರಯತ್ನ ನಡೆದಿದೆ ಅನ್ನೋ ಒಂದು ಮಾತನ್ನು ಕೇಳಿರುವಂಥದ್ದು. ಯಾವಾಗ ಆ ಒಂದು ಘಟನೆ ನಡೀತು, ಎಲ್ಲಿ ನಡೀತು, ಏನೆಲ್ಲ ಆಯಿತು ಅನ್ನೋದು ನಾನು ವಿವರವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ನೀವು ದೃಶ್ಯದಲ್ಲಿ ನೋಡ್ತಿರುವಂಥದ್ದು ಇದೀಗ ನಾನು ರಾಜಣ್ಣ ಅವರ ಮನೆ ಬಳಿ ಇರುವಂಥದ್ದು. ಇದು ತುಮಕೂರಿನ ಕ್ಯಾಸಂದ್ರ ಸಮೀಪ ಇರುವಂತಹ, ತುಮಕೂರು ಹೊರವಲಯ ಕ್ಯಾಸಂದ್ರ ಸಮೀಪ ಇರುವಂತಹ ಮನೆಯಾಗಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಿರುವಂಥ ಈ ಮನೆ. ಈ ಮನೆಯ ಬಳಿಯೇ ರಾಜೇಂದ್ರ ಅವರನ್ನು ಕೊಲ್ಲುವಂತಹ ಪ್ರಯತ್ನವನ್ನು ಮಾಡಿರುವಂಥದ್ದು ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಆಡಿಯೋ ಇದೆ, ಎಲ್ಲವನ್ನು ಕೂಡ ರಾಜೇಂದ್ರ ಇವತ್ತು ದೂರಿನಲ್ಲಿ ಹೇಳಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಏನು ಅವರ ಒಂದು ಮಗಳ ಬರ್ತಡೇ ಏನಿತ್ತು, ರಾಜೇಂದ್ರ ಅವರ ಮಗಳ ಬರ್ತಡೇ ಏನಿತ್ತು, ಆ ಬರ್ತಡೇ ನವೆಂಬರ್ 16ನೇ ತಾರೀಕು ಬರ್ತಡೇ ಇರುತ್ತೆ. ಅವತ್ತು 15ನೇ ತಾರೀಕು, ಅದರ ಹಿಂದಿನ ಒಂದು ಸೆಲೆಬ್ರೇಷನ್ ಹಿಂದಿನ 15ನೇ ತಾರೀಕು ಮನೆಯ ಬಳಿ ಒಂದು ಶಾಮಿಯಾನ ಹಾಕುವಂಥ ಒಂದು ಕೆಲಸವನ್ನು ನಡೀತಾ ಇರುತ್ತೆ. ಶಾಮಿಯಾನ ಹಾಕಲಿಕ್ಕೆ ಬಂದಂತಹ
ಕೊಲೆ ಸಂಚು ಅಂತ ರಾಜಣ್ಣ ಪುತ್ರ ಹೇಳ್ತಾರೆ. ಹನಿಟ್ರ್ಯಾಪ್ ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಎಂಎಲ್ಸಿ ರಾಜೇಂದ್ರ, ರಾಜಣ್ಣ ಅವರ ಪುತ್ರ. ಹನಿಟ್ರ್ಯಾಪ್ ಅಲ್ಲ, ಕೊಲೆ ಯತ್ನ ಅಂತ ಡಿಜಿಗೆ ದೂರು ಕೊಟ್ಟಿದ್ದಾರೆ. ಕೊಲೆಯ ಸಂಚಿನ ಆಡಿಯೋ ಸಮೇತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನವೆಂಬರ್ 15ರಂದು ಹತ್ಯೆ ನಡೆಸಲು ಸಂಚು ಅಂತ ದೂರ್ನಲ್ಲಿ ಹೇಳಿದ್ದಾರೆ. ಮಗಳ ಬರ್ತ್ಡೇಗೆ ಶಾಮಿಯಾನ ಹಾಕುವ ಸೋಗಿನಲ್ಲಿ ಬಂದಿದ್ರು, ಸುಪಾರಿ ತೆಗೆದುಕೊಂಡು ಬಂದಿದ್ರು ಅಂತ ಎಂಎಲ್ಸಿ ರಾಜೇಂದ್ರ ದೂರು ಕೊಟ್ಟಿದ್ದಾರೆ. ತುಮಕೂರಿನ ಕ್ಯಾತಸಂದ್ರ ಬಳಿ ಇರುವಂತಹ ಸಚಿವ ರಾಜಣ್ಣ ಅವರ ನಿವಾಸ ಸದ್ಯ ಹನಿಟ್ರ್ಯಾಪ್ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದೆ ಸಿಐಡಿ.
ಸಿ ರಾಜೇಂದ್ರ ಅವರು ನೀಡಿರುವಂತಹ ದೂರು ಹೊಸ ಟ್ವಿಸ್ಟನ್ನೇ ತೆಗೆದುಕೊಂಡಿರುವಂಥದ್ದು ಇಡೀ ಪ್ರಕರಣದಲ್ಲಿ. ಈವರೆಗೂ ಹನಿಟ್ರ್ಯಾಪ್ ಪ್ರಕರಣದಲ್ಲಿ ದೂರು ನೀಡ್ತಾರೆ ರಾಜೇಂದ್ರ ಅವರು ಅಂತದ್ದು ಭಾವಿಸಲಾಯಿತು. ಆದರೆ ಅವರನ್ನ ಸುಪಾರಿ ಕೊಟ್ಟು ಕೊಲೆ ಮಾಡಲಿಕ್ಕೆ ಈ ಒಂದು ಪ್ರಯತ್ನ ನಡೆದಿದೆ ಅನ್ನೋ ಒಂದು ಮಾತನ್ನು ಕೇಳಿರುವಂಥದ್ದು. ಯಾವಾಗ ಆ ಒಂದು ಘಟನೆ ನಡೀತು, ಎಲ್ಲಿ ನಡೀತು, ಏನೆಲ್ಲ ಆಯಿತು ಅನ್ನೋದು ನಾನು ವಿವರವಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ನೀವು ದೃಶ್ಯದಲ್ಲಿ ನೋಡ್ತಿರುವಂಥದ್ದು ಇದೀಗ ನಾನು ರಾಜಣ್ಣ ಅವರ ಮನೆ ಬಳಿ ಇರುವಂಥದ್ದು. ಇದು ತುಮಕೂರಿನ ಕ್ಯಾಸಂದ್ರ ಸಮೀಪ ಇರುವಂತಹ, ತುಮಕೂರು ಹೊರವಲಯ ಕ್ಯಾಸಂದ್ರ ಸಮೀಪ ಇರುವಂತಹ ಮನೆಯಾಗಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಿರುವಂಥ ಈ ಮನೆ. ಈ ಮನೆಯ ಬಳಿಯೇ ರಾಜೇಂದ್ರ ಅವರನ್ನು ಕೊಲ್ಲುವಂತಹ ಪ್ರಯತ್ನವನ್ನ ಮಾಡಿರುವಂಥದ್ದು ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಆಡಿಯೋ ಇದೆ, ಎಲ್ಲವನ್ನು ಕೂಡ ರಾಜೇಂದ್ರ ಇವತ್ತು ದೂರಿನಲ್ಲಿ ಹೇಳಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಏನು ಅವರ ಒಂದು ಮಗಳ ಬರ್ತಡೇ ಏನಿತ್ತು, ರಾಜೇಂದ್ರ ಅವರ ಮಗಳ ಬರ್ತಡೇ ಏನಿತ್ತು, ಆ ಬರ್ತಡೇ ನವೆಂಬರ್ 16ನೇ ತಾರೀಕು ಬರ್ತಡೇ ಇರುತ್ತೆ. ಅವತ್ತು 15ನೇ ತಾರೀಕು, ಅದರ ಹಿಂದಿನ ಒಂದು ಸೆಲೆಬ್ರೇಷನ್ ಹಿಂದಿನ 15ನೇ ತಾರೀಕು ಮನೆಯ ಬಳಿ ಒಂದು ಶಾಮಿಯಾನ ಹಾಕುವಂಥ ಒಂದು ಕೆಲಸವನ್ನು ನಡೀತಾ ಇರುತ್ತೆ. ಶಾಮಿಯಾನ ಹಾಕಲಿಕ್ಕೆ ಬಂದಂತಹ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.